ವಾರಕ್ಕೊಂದು ಕಥೆ ಕಥಾ ಸರಣಿ. ಕೇಳಿ ಕಥೆ ಸನ್ಯಾಸಿ. ನೂರಾರು ವರ್ಷಗಳ ಹಿಂದೆ ಮಧ್ಯ ಭಾರತದ ಹಳ್ಳಿಯೊಂದರಲ್ಲಿ ಮಹಾನ್ ಸನ್ಯಾಸಿಯೊಬ್ಬ ವಾಸವಾಗಿದ್ದ. ಅವನು ಜ್ಞಾನಿಯೂ ಕರುಣಾಮಯಿಯೂ ಆಗಿದ್ದ. ಅತ್ಯಂತ ಸರಳವಾಗಿ ಬದುಕುತ್ತಿದ್ದ. ತನಗೆ ಬೇಕೆನಿಸಿದಷ್ಟು ಭಿಕ್ಷೆಯನ್ನು ಮಾತ್ರ ಸ್ವೀಕರಿಸುತ್ತಿದ್ದ. ತನಗೆ ಅವಶ್ಯಕತೆ ಇಲ್ಲದಿದ್ದುದನ್ನು ಅವನು ಎಂದಿಗೂ ಯಾರಿಂದಲೂ ಪಡೆದುಕೊಳ್ಳುತ್ತಿರಲಿಲ್ಲ. ಒಂದೇ ಒಂದು ಕೋಣೆಯುಳ್ಳ ಪುಟ್ಟ ಗುಡಿಸಲಿನಲ್ಲಿ ಬದುಕುತ್ತಿದ್ದ. ಅವನ ಬಳಿ ಇದ್ದುದು ಕೇವಲ ಕೆಲವು ಪಾತ್ರೆಗಳು ಮತ್ತು ಎರಡು ಹೊದಿಕೆಗಳು ಅಷ್ಟೇ. ಆ ಹೊದಿಕೆಗಳನ್ನು ಎರಡು ಉದ್ದೇಶಕ್ಕಾಗಿ ಬಳಸುತ್ತಿದ್ದ. ಬೆಚ್ಚಗೆ ಹೊದೆಯಲು ಮತ್ತು ಉಟ್ಟುಕೊಳ್ಳಲು ಕೂಡ ಅದನ್ನೇ ಬಳಸುತ್ತಿದ್ದ. ಅದು ಚಳಿಗಾಲದ ಒಂದು ರಾತ್ರಿಯಾಗಿತ್ತು. ಚಳಿಯು ತಣ್ಣನೆ ಕೊರೆಯುತ್ತಿತ್ತು. ಅಷ್ಟು ತೀವ್ರವಾದ ಚಳಿಯಲ್ಲಿಯೂ ಆ ಸನ್ಯಾಸಿ ಎಂದಿನಂತೆ ಒಂದು ಹೊದಿಕೆಯನ್ನು ಹಾಸಿ ಇನ್ನೊಂದನ್ನು ಹೊದಿಕೆಯನ್ನು ಹೊದ್ದು ಮಲಗಿದ್ದ. ನಿಜವಾಗಿ ಸನ್ಯಾಸಿಗಳಂತೆ ಈ ಸನ್ಯಾಸಿ ಕೂಡ ಕಳ್ಳಕಾರರು ಮತ್ತು ಕ್ರೂರ ಪ್ರಾಣಿಗಳಿಂದ ರಕ್ಷಣೆ ಪಡೆಯಲೆಂದು ಚಿಲುಕುಗಳನ್ನೆಲ್ಲ ಹಾಕುತ್ತಿರಲಿಲ್ಲ. ಹಾಗಾಗಿ ಅವನು ಮಲಗಿದ್ದಾಗಲೂ ಗುಡಿಸಿನ ಬಾಗಿಲು ಹಾಗೆ ಮುಚ್ಚಿರುತ್ತಿತ್ತು ಅಷ್ಟೇ. ಸನ್ಯಾಸಿಯು ಹಾಗೆ ಮಲಗಿದ್ದಾಗ ಒಬ್ಬ ಕಳ್ಳನು ಆ ಹಳ್ಳಿಯನ್ನು ಪ್ರವೇಶಿಸಿದ. ಅವನು ತುಂಬಾ ಹಸಿದಿದ್ದ. ಕದಿಯಲು ಸೂಕ್ತವಾದ ಜಾಗವನ್ನು ಹುಡುಕುತ್ತಿದ್ದ. ಹಲವು ಮನೆಗಳ ಬಾಗಿಲು ಒಡೆಯಲು ಪ್ರಯತ್ನಿಸಿದ, ಆದರೆ ಅವನಿಂದ ಸಾಧ್ಯವಾಗಲಿಲ್ಲ. ಆದುದರಿಂದ ಅವನು ತೀವ್ರ ಹತಾಶಗೊಂಡಾಗ ಅವನಿಗೆ ಸನ್ಯಾಸಿಯ ಗುಡಿಸಲು ಕಾಣಿಸಿತು. ಬಾಗಿಲಿಗೆ ಚಿಲಕ ಹಾಕಿರದೇ ಇದ್ದಿದ್ದು ತಿಳಿಯಿತು. ತಡ ಮಾಡದೆ ಒಳಗೆ ನುಗ್ಗಿದ. ಯಾವುದಾದರೂ ಬೆಲೆ ಬಾಳುವ ವಸ್ತು ಸಿಗುವುದೇನೋ ಎಂದು ಕತ್ತಲಲ್ಲಿಯೇ ತಡಕಾಡಿದ. ಕೆಲವು ನಿಮಿಷಗಳು ಕಳೆದು ಹೋದವು. ಎಷ್ಟು ಹುಡುಕಾಡಿದರೂ ಅವನಿಗೆ ಏನೂ ಸಿಗಲಿಲ್ಲ. ಸಿಕ್ಕಿದ್ದೇನೆಂದರೆ ಕೇವಲ ಒಂದು ಗುಂಡಿಗೆಯ ಪಾತ್ರೆ ಮತ್ತು ಒಂದು ಮುರಿದ ಲೋಟ ಅಷ್ಟೇ. ಗುಡಿಸಲಿನಲ್ಲಿ ಬೆಲೆ ಬಾಳುವಂತದ್ದೇನೂ ಇಲ್ಲದಿದ್ದುದನ್ನು ಕಂಡು ಕಳ್ಳನಿಗೆ ಅಚ್ಚರಿಯಾಯಿತು. ಅಲ್ಲಿ ಕದಿಯಲು ವಸ್ತುಗಳೇ ಇರಲಿಲ್ಲ. ಆದರೂ ಅವನು ಮತ್ತೆ ಹುಡುಕಿದ. ಬರೀ ಒಂದು ಪಾತ್ರೆ, ಒಂದು ಲೋಟವನ್ನು ಕದಿಯಲು ನಡುಗುವ ಚಳಿಯಲ್ಲಿ ಇಲ್ಲಿಯವರೆಗೆ ಬರಬೇಕಾಗಿತ್ತೇ ಎಂದು ವಿಷಾದಿಸಿದ. ಅವನಿಗೆ ನಿರಾಸೆಯಾಗಿತ್ತು. ತನ್ನನ್ನು ಒಬ್ಬರು ಗಮನಿಸುತ್ತಿದ್ದುದು ಅವನ ಅರಿವಿಗೆ ಬರಲೇ ಇಲ್ಲ. ಕಳ್ಳನು ಗುಡಿಸಲಿನ ಒಳಗೆ ನುಗ್ಗಿದಾಗ ಸನ್ಯಾಸಿಗೆ ಅವನಿಗೆ ಗೊತ್ತಾಗಿತ್ತು. ಆದರೂ ಅವನು ಕಳ್ಳನ ಚಲನವಲನೆಯನ್ನು ಗಮನಿಸುತ್ತಾ ಸುಮ್ಮನೆ ಮಲಗಿದ್ದ. ಕ್ಷಣ ಕ್ಷಣಕ್ಕೂ ಕಳ್ಳ ಸೈರಣೆ ಕಳೆದುಕೊಳ್ಳತೊಡಗಿದ. ಬರೀ ಕೈಯಲ್ಲಿ ಹೋಗಲಾರೆ, ಏನಾದರೂ ಕದ್ದು ಒಯ್ಯಲೇಬೇಕು, ಸೋಲೊಪ್ಪಿಕೊಳ್ಳಲಾರೆ ಎಂದುಕೊಂಡ. ಕಳ್ಳ ಕೂಡ ಸೋಲನ್ನು ದ್ವೇಷಿಸುತ್ತಿದ್ದ.
ಹಾಗಾಗಿ ಅವನು ಸನ್ಯಾಸಿ ಹೊದ್ದಿದ ಹೊದಿಕೆಯನ್ನು ಸೆಳೆದುಕೊಂಡ. ಪಾತ್ರೆಯನ್ನು ತೆಗೆದುಕೊಂಡು ತೃಪ್ತಿಯಾದಂತೆನಿಸಿ ಬಾಗಿಲನ್ನು ತೆರೆದು ಹೊರನಡೆದ. ಕಳ್ಳನು ಇನ್ನೇನು ಪಾರಾಗಬೇಕು ಎನ್ನುವಷ್ಟರಲ್ಲಿ ಸನ್ಯಾಸಿಯು ಕಾರ್ಯಪ್ರವೃತ್ತನಾದ. ನಿಲ್ಲು, ತೀಕ್ಷ್ಣವಾದ ದೃಢವಾದ ದೊಡ್ಡ ದನಿಯಲ್ಲಿ ಕೂಗಿದ. ಓಡುತ್ತಿದ್ದ ಕಳ್ಳನು ತಟ್ಟನೆ ನಿಂತುಬಿಟ್ಟ. ಸನ್ಯಾಸಿಯು ಎದ್ದು ನಿಂತು ದೃಢಧ್ವನಿಯಲ್ಲಿ ಮನೆಯೊಳಗೆ ಬರುವಂತೆ ಕಳ್ಳನಿಗೆ ಆಣತಿ ಇತ್ತ. ಆ ಕೊರೆಯುವ ಚಳಿಯಲ್ಲಿಯೂ ಕಳ್ಳನ ಹಣೆಯಲ್ಲಿ ಬೆವರು ಸಾಲುಗಟ್ಟು ನಿಂತಿತು. ಅವನು ಮರಳಿ ಗುಡಿಸಿನೊಳಗೆ ಬಂದ. ಕಳ್ಳನು ಭಯದಿಂದ ನಡುಗುತ್ತಿದ್ದುದನ್ನು ಕಂಡು ಸನ್ಯಾಸಿಯು ಮೃದುವಾಗಿ ಕೆಳದನಿಯಲ್ಲಿ ನುಡಿದ. ಸೋದರ, ನನ್ನನ್ನು ಕ್ಷಮಿಸಿಬಿಡು. ಥರಗುಟ್ಟುವ ಈ ಚಳಿಯಲ್ಲಿ ನೀನು ಇಲ್ಲಿಗೆ ಬಂದಿರುವೆ. ನಿನಗೆ ಏನು ಸಹಾಯ ಮಾಡಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ. ನಿನಗೆ ತೃಪ್ತಿಯಾಗುವಂಥದ್ದೇನೂ ನನ್ನ ಬಳಿಯಿಲ್ಲ. ಹಾಗಾಗಿ ನೀನು ಇನ್ನೊಮ್ಮೆ ಇಲ್ಲಿಗೆ ಬರುವುದಿದ್ದರೆ ನನಗೆ ಮೊದಲೇ ತಿಳಿಸಿಬಿಡು. ನಾನು ಜನರಿಂದ ಬೇಡಿಯಾದರೂ ನಿನಗೆ ನೀಡುವೆ. ಆಗ ನೀನು ನಿರಾಶೆಯಾಗಿ ಮರಳಬೇಕಾಗುವುದಿಲ್ಲ ಅಂದನು. ಸನ್ಯಾಸಿಯ ದೃಢಧ್ವನಿಯನ್ನು ಕೇಳಿಯೇ ಕಳ್ಳ ಭಯದಿಂದ ಬೆವತು ಹೋಗಿದ್ದ. ಈಗ ಆತನ ಕರುಣೆ ತುಂಬಿದ ಮೃದಧ್ವನಿ ಮತ್ತೆ ಬಾ ಎಂಬ ಆಹ್ವಾನದಿಂದ ಮತ್ತಷ್ಟು ಗೊಂದಲಗೊಂಡಂತಾದ. ಅವನ ಕೈಯಿಂದ ಪಾತ್ರೆ ಹೊದಕೆ ಕೆಳಗೆ ಬಿದ್ದಿತು. ಏನನ್ನು ತೆಗೆದುಕೊಳ್ಳದೆ ಲಘುಬಗೆ ಹೊರಡಲು ಅವನು ಅಣಿಯಾದ. ಆಗ ಆ ಸನ್ಯಾಸಿಯು ಅದೇ ಗಂಭೀರ ಧ್ವನಿಯಲ್ಲಿ ಮತ್ತೆ ಆಣತಿ ಇತ್ತ. ನೀನು ಏನನ್ನು ಕದ್ದಿರುವೆಯೋ ಅದನ್ನು ತೆಗೆದುಕೊಂಡು ಹೋಗು. ಆದರೆ ಹೋಗುವಾಗ ಬಾಗಿಲು ಹಾಕಿಕೊಂಡು ಹೋಗು. ಇಲ್ಲದಿದ್ದರೆ ಕೊರೆಯುವ ಆ ಚಳಿ ನನ್ನನ್ನು ಮರಗಟ್ಟಿಸಬಹುದು ಅಂದ. ಬಡಪಾಯಿ ಕಳ್ಳ ಸನ್ಯಾಸಿಯ ಆಣತಿಯಿಂದ ಸಮೋಹಿತನಾದವನಂತೆ ಕಂಡುಬಂದ. ಯಾಂತ್ರಿಕವಾಗಿ ಅವನ ಸೂಚನೆಯನ್ನು ಪಾಲಿಸಿ ಅವನ ಹೊದಿಕೆ ಮತ್ತು ಪಾತ್ರೆಗಳನ್ನು ತೆಗೆದುಕೊಂಡು ಗುಡಸಿಲಿನ ಬಾಗಿಲನ್ನು ಮುಚ್ಚಿ ಹೊರನಡೆದ. ಆದರೆ ಕಳ್ಳನು ಹಳ್ಳಿ ಜನರ ಕೈಗೆ ಸಿಕ್ಕಿಬಿದ್ದ. ಅವನ ಕೈಯಲ್ಲಿದ್ದ ಹೊದಿಕೆಯನ್ನು ಅವರು ಗುರುತಿಸಿದರು. ಅವರಿಗೆ ಅದು ಸನ್ಯಾಸಿಯ ಹೊದಿಕೆ ಎಂಬುದು ಖಚಿತವಾಯಿತು. ಅಮಾಯಕ ಸನ್ಯಾಸಿಯ ಮನೆಯಿಂದ ಹೊದಿಕೆಯನ್ನು ಕದ್ದು ತಂದದ್ದನ್ನು ಕಂಡು ಅವರಿಗೆ ಕೋಪ ಉಕ್ಕಿ ಬಂದಿತ್ತು. ಕಳ್ಳನನ್ನು ಪಂಚಾಯಿತಿ ಕಟ್ಟಿಗೆ ಎಳೆದೊಯ್ದರು. ಆ ದೃಷ್ಟಾಂತಕ್ಕೆ ತಕ್ಕ ಶಿಕ್ಷೆಯಾಗಲೇಬೇಕು ಎಂದು ಅವರು ಬಗೆದರು. ಕಳ್ಳನ ನೀಚ ಕೃತ್ಯವನ್ನು ತಿಳಿದ ಪಂಚಾಯಿತಿ ಮುಖಂಡರು ಕುಪಿತಗೊಂಡರು. ಹಳ್ಳಿಯ ಜನರೆಲ್ಲರೂ ಸನ್ಯಾಸಿಯನ್ನು ಬಹಳ ಗೌರವದಿಂದ ಕಾಣುತ್ತಿದ್ದರು. ಹಾಗಾಗಿ ಕಳ್ಳನಿಗೆ ಕಠಿಣ ಶಿಕ್ಷೆ ಆಗಲೇಬೇಕು ಎಂದು ಹಳ್ಳಿ ಮಂದಿ ಪರಸ್ಪರ ಮಾತನಾಡಿಕೊಂಡರು. ಅವನಿಗೆ ಯಾವ ಬಗೆಯ ಶಿಕ್ಷೆ ನೀಡಬೇಕು ಎಂಬ ಚರ್ಚೆ ನಡೆಯತೊಡಗಿತು. ಅಷ್ಟರಲ್ಲಿ ಕಳ್ಳರನ್ನು ಬಂಧಿಸಿದ ವಿಷಯವನ್ನು ಸನ್ಯಾಸಿಗೆ ತಿಳಿಯಿತು. ಅವನು ಕೂಡಲೇ ಅತ್ತ ಧಾವಿಸಿ ಬಂದ.
ಪಂಚಾಯಿತಿ ಸಭೆಯ ಎದುರು ನಿಂತ ಕಳ್ಳನನ್ನು ಬಟ್ಟು ಮಾಡಿ ತೋರಿಸುತ್ತಾ ಸನ್ಯಾಸಿಯು ಹೇಳಿದ, ಈತ ಕಳ್ಳನಲ್ಲ, ನನ್ನ ಸಹೋದರರೇ, ನೀವು ತಪ್ಪು ಮಾಡುತ್ತಿರುವಿರಿ. ಪಾತ್ರೆ ಮತ್ತು ಹೊದಿಕೆಯನ್ನು ಕದ್ದಿದ್ದಾನೆ ಎಂದು ನಿಮಗಾರು ಹೇಳಿದರು? ನಿನ್ನೆ ರಾತ್ರಿ ಅವನು ನನ್ನನ್ನು ಭೇಟಿಯಾಗಲು ಬಂದಿದ್ದ. ಆಗ ಪ್ರೀತಿ ಆದರದಿಂದ ನಾನೇ ಅವನಿಗೆ ಇವುಗಳನ್ನು ಉಡುಗೊರೆಯಾಗಿ ನೀಡಿದ್ದೆ. ಅವನು ನಿಜಕ್ಕೂ ದಯಾಳು. ಚಳಿಯಿಂದ ನನ್ನನ್ನು ರಕ್ಷಿಸಲು ನನ್ನ ಗೂಡಿನ ಬಾಗಿಲನ್ನು ಮುಚ್ಚಿ ಹೋಗಿದ್ದ. ಹಾಗಾಗಿ ದಯವಿಟ್ಟು ಅವನನ್ನು ಬಿಟ್ಟು ಬಿಡಿ, ಅವನಿಗೆ ಶಿಕ್ಷೆ ಕೊಡಬೇಡಿ ಎಂದು ಅಂಗಲಾಚಿಸಿದ. ಹೀಗೆ ಸನ್ಯಾಸಿಯೇ ಕಳ್ಳ ತಪ್ಪಿಸ್ತನಲ್ಲ ಎಂದು ಹೇಳಿದ ಮೇಲೆ ಪಂಚಾಯತಿಯ ಮುಖಂಡರಿಗೆ ಕಳ್ಳನನ್ನು ಬಿಟ್ಟು ಬಿಡದೆ ಬೇರೆ ದಾರಿಯೇ ಇರಲಿಲ್ಲ. ಸನ್ಯಾಸಿಯಿಂದಾಗಿ ಕಳ್ಳನ ಶಿಕ್ಷೆಯು ತಪ್ಪಿ ಹೋಗಿತ್ತು. ಸನ್ಯಾಸಿಯ ದಯಾಪರತೆಯನ್ನು ಕಂಡು ಕಳ್ಳನ ಹೃದಯವು ತುಂಬಿ ಬಂದಿತ್ತು. ಹಳ್ಳಿಯ ಜನ ತಮ್ಮ ತಮ್ಮ ಮನೆಯತ್ತ ನಡೆದರು. ಕೂಡಲೇ ಕಳ್ಳನು ಬಿಕ್ಕಿ ಬಿಕ್ಕಿ ಅಳುತ್ತಾ ಗೌರವದಿಂದ ಕೈಗಳನ್ನು ಮುಗಿಯುತ್ತಾ ಬೇಡಿಕೊಂಡನು. ಓ ಜ್ಞಾನಿಯೇ, ನನ್ನನ್ನು ಕ್ಷಮಿಸಿಬಿಡು, ನನ್ನನ್ನು ನಿಮ್ಮ ಸೇವಕನಾಗಿ ಸ್ವೀಕರಿಸಿ, ಎಂದೆಂದಿಗೂ ನಿಮಗೆ ವಿಧೇಯನಾಗಿರುತ್ತೇನೆ ಅಂತ ಬೇಡಿಕೊಂಡನು. ಸನ್ಯಾಸಿಯು ಮೊದಲು ಅವನ ಬೇಡಿಕೆಯನ್ನು ಒಪ್ಪಿಕೊಳ್ಳಲಿಲ್ಲ. ಕಳ್ಳನು ಮತ್ತೆ ಮತ್ತೆ ಗೋಗರೆದು ಕೇಳಿಕೊಂಡ ಮೇಲೆ ಕೊನೆಗೆ ಒಪ್ಪಿದನು. ಇಬ್ಬರು ಗುಡಿಸಲಿನತ್ತ ಹೆಜ್ಜೆ ಹಾಕತೊಡಗಿದರು. ಕಳ್ಳನೊಂದಿಗೆ ಹೊದಿಕೆ ಪಾತ್ರೆ ಕೂಡ ಮತ್ತೆ ಗುಡಿಸಲು ಸೇರಿತು. ಗುಡಿಸಲಿನೊಳಕ್ಕೆ ಹೊಕ್ಕ ಕೂಡಲೇ ಸನ್ಯಾಸಿಯು ಗೊಳ್ಳನೆ ನಕ್ಕ. ಕಳ್ಳನು ಸನ್ಯಾಸಿಯ ನಗುವನ್ನೇ ಅಚ್ಚರಿಯಿಂದ ಬಾಯ್ತೆರೆದು ನೋಡಿದ. ನಗುವನ್ನು ತೆರೆದುಕೊಳ್ಳುತ್ತಾ ಸನ್ಯಾಸಿಯು ಹೇಳಿದ, ನಿನಗೆ ನನ್ನ ತಂತ್ರ ಅರ್ಥವಾಯಿತೇನು? ಕಳುವಾದ ನನ್ನ ವಸ್ತುಗಳು ದೊರೆತವು. ಅಷ್ಟೇ ಅಲ್ಲ, ನನಗೊಬ್ಬ ಸೇವಕನೂ ಸಿಕ್ಕಿದ. ಸದಾ ನೆನಪಿನಲ್ಲಿ ಇರಿಸಿಕೋ, ಒಬ್ಬ ಸನ್ಯಾಸಿಯು ಎಂದಿಗೂ ನಿಷ್ಪ್ರಯೋಜಕ ಕೆಲಸವನ್ನು ಮಾಡುವುದಿಲ್ಲ ಅಂತ ನಕ್ಕು ಬಿಟ್ಟ. ಪ್ರಿಯ ಕೇಳುಗರೆ, ಇದರ ನೀತಿ ನಿಮಗೆ ಅರ್ಥವಾಯಿತೆ? ಇದನ್ನೇ ಹೇಳುವುದು ಆತ್ಮವಿಶ್ವಾಸ ಎಂದು. ಅಂಥ ಆತ್ಮವಿಶ್ವಾಸವು ನಮ್ಮ ಮನಸ್ಸಿನಿಂದಲೇ ಮೂಡುವಂಥದ್ದು. ಇತರರ ಮೇಲಿನ ಅವಲಂಬನೆಯಿಂದ ಅದನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಅತ್ಯಂತ ಸಮರ್ಥ ವ್ಯಕ್ತಿಯೇ ಇರಲಿ, ಮಹಾನ್ ತತ್ವವೇ ಆಗಿರಲಿ, ಹೇರಳವಾದ ಸಂಪತ್ತೇ ಇರಲಿ ಅಥವಾ ಅಧಿಕಾರ ಪದವಿಯೇ ಆಗಿರಲಿ, ಇವುಗಳ ಅವಲಂಬನೆಯಿಂದ ಆತ್ಮವಿಶ್ವಾಸವು ಹುಟ್ಟಲು ಸಾಧ್ಯವೇ ಇಲ್ಲ. ಇದನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಯಾವುದೋ ವಸ್ತು, ಯಾವುದೋ ವ್ಯಕ್ತಿ, ಯಾವುದೇ ಚಿಂತನೆ, ಯಾವುದೇ ಒಂದು ಧರ್ಮ ಅಥವಾ ಯಾವುದೇ ರೀತಿಯ ಅಧಿಕಾರ ಒಬ್ಬ ವ್ಯಕ್ತಿಯಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸಲಾರದು. ಒಬ್ಬ ವ್ಯಕ್ತಿಯ ಸ್ವಪ್ರತಿಭೆಯ ಬಲದಿಂದಲೇ ಮಾತ್ರ ಆತನನ್ನು ಆತ್ಮವಿಶ್ವಾಸ ಬೆಳೆಸುತ್ತದೆ. ತನ್ನ ನಡೆಯಲ್ಲಿ ಸಂಪೂರ್ಣ ಆತ್ಮವಿಶ್ವಾಸ ಇದ್ದ ಆ ಸನ್ಯಾಸಿಯು ತನ್ನ ವಸ್ತುಗಳನ್ನು ಪಡೆದುಕೊಂಡ ಹಾಗೆ ಒಬ್ಬ ಸೇವಕನನ್ನು ಕೂಡ ಪಡೆದುಕೊಂಡನೆನ್ನುವುದು ಈ ಕಥೆಯ ನೀತಿ. ತಿಳಿತಲ್ವೇ ಪ್ರಿಯ ಕೇಳುಗರೆ, ನೀವೇನಂತೀರಾ?